ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮನದಂಗಳ ಚಾನಲ್ಗೆ ಸ್ವಾಗತ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ಯುಗಾದಿ. ಯುಗಾದಿ ಅಂದರೆ ಹಳೆಯದನ್ನೆಲ್ಲ ಹಳೆಯ ವರ್ಷದಿಂದ ನಾವು ಹೊಸ ವರ್ಷಕ್ಕೆ ಕಾಲಿಡುವ ದಿನ. ಹಳೆಯದನ್ನೆಲ್ಲ ನಾವು ಹೊಸ ವರ್ಷಕ್ಕೆ ಕೊಂಡಿಯಾಗಿ ಮಾಡಿಕೊಂಡು ಒಂದು ಮುಂದೆ ದಿಟ್ಟವಾದ ಹೆಜ್ಜೆಯನ್ನು ಇಡುವ ದಿನವಾಗಿದೆ. ಸೊ ಈ ದಿನ ನಮ್ಮ ಹಳೆಯದು ಏನೇ ಇರಲಿ, ಯಾವುದೇ ಕೆಟ್ಟ ನೆನಪುಗಳಿರಲಿ, ಕೆಟ್ಟ ಅನುಭವಗಳಿರಲಿ, ಅವುಗಳನ್ನೆಲ್ಲ ನಮ್ಮ ಸ್ನಾನದ ಜೊತೆಗೇ ಮರೆತು ಬಿಡೋಣ, ಅದನ್ನು ಕಳೆದು ಬಿಡೋಣ. ನಾವು ಇಂದಿನಿಂದ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದಾ ಕಾವೇರಿ ಸಿಂಧು ಜಲಸ್ಮಿನ್ ಸನ್ನಿಧಿಂ ಅಂತಾನೆ ನಮ್ಮ ಎಲ್ಲ ಪಾಪಗಳನ್ನು ನಾಶ ಮಾಡ್ತಾ ಹೊಸ ಯುಗದಲ್ಲಿ ಹೊಸತನದಿಂದ ಹೊಸದನ್ನು ಯೋಚಿಸುತ್ತಾ ಸವಿ ನೆನಪುಗಳನ್ನು ಮಾತ್ರ ಕೊಂಡೊಯ್ಯುವ ಒಂದು ಕೆಲಸದಲ್ಲಿ ತೊಡಗೋಣ. ನೋಡಿ, ಯಾವುದೇ ರೀತಿಯಾಗಿರಲಿ, ಯಾವುದೇ ಇರಲಿ, ಸಿಹಿ ಕಹಿಗಳ ಸಮ್ಮಿಲನದೊಂದಿಗೆ ಶುರು ಮಾಡುವಂತಹ ಈ ಯುಗಾದಿ ತುಂಬ ವಿಶೇಷವಾದ ಹಬ್ಬ. ಯುಗ ಯುಗಗಳೇ ಕಳೆದರೂ ಯುಗಾದಿ ಮರಳಿ ಬರುವುದು ಸಾಮಾನ್ಯ. ಆದರೆ ಈ ಬರುವಂಥ ನಮ್ಮ ಒಂದು ಭವಿಷ್ಯತ್ನಲ್ಲಿ ಬರುವಂಥ ವರ್ಷ ನಮ್ಮೆಲ್ಲರಿಗೂ ಸುಖವನ್ನೇ ಕೊಡಲಿ ಹಾಗೂ ನಾವೆಲ್ಲರೂ ಕಹಿ ನೆನಪುಗಳನ್ನು ಬಿಟ್ಟು ಮುಂದಿನ ಸವಿ ನೆನಪುಗಳನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಜೀವನವನ್ನು ಬಿತ್ತರಿಸುವವರಾಗೋಣ. ನಮಗೆ ಸಾಧ್ಯವಾದಷ್ಟು ಒಳ್ಳೆಯತನವನ್ನೇ ಮಾಡೋಣ. ನಾವು ಯಾವುದಾದರೂ ಇನ್ನೂ ನಮಗೆ ತಿಳಿಯದೆ ಏನಾದರೂ ತಪ್ಪುಗಳನ್ನು ಮಾಡಿದ್ದರೆ ಮುಂಬರುವ ದಿನಗಳಲ್ಲಿ ಅವುಗಳನ್ನು ಸರಿ ಮಾಡಿಕೊಂಡು ನಾವು ಒಂದು ಒಳ್ಳೆಯ ರೀತಿ ಒಳಗೆ ಮುಂದೆ ಹೆಜ್ಜೆ ಇಡುವಂತೆ ಆಗಲಿ. ಅವುಗಳನ್ನೆಲ್ಲವನ್ನು ಇವತ್ತೇ ವಿಮೋಚನೆ ಆಗಲಿ. ನಾವೆಲ್ಲರೂ ಒಂದು ಉತ್ತಮವಾದ ಭವಿಷ್ಯದ ಕಡೆಗೆ ಇಡೋಣ. ಯಾರಾದರೂ ನೋಡಿ, ನೊಂದ ಮನಸ್ಸುಗಳ ನೋವನ್ನು ಕೇಳುವಂತಹ ಮನಸ್ಸು ಆ ದೇವರು ನಮಗೆ ಕೊಡಲಿ. ಯಾರಾದರೂ ಅಸಹಾಯಕರಿದ್ದರೆ ಸಹಾಯ ಮಾಡುವಂತಹ ಶಕ್ತಿ ಆ ದೇವರು ನಮಗೆ ಕರುಣಿಸಲಿ. ನಾವೆಲ್ಲರೂ ಆ ಭಗವಂತನ ಮಕ್ಕಳು ಅಂದ ಮೇಲೆ ಮಕ್ಕಳಲ್ಲಿ ಏಕೆ ತಾರತಮ್ಯ? ಆ ಭಗವಂತ ಯಾರನ್ನೂ ತಾರತಮ್ಯ ಮಾಡಲಾರ. ನಾವು ಕೂಡ ಅದರಂತೆಯೇ ಮುಂದೆ ಒಂದು ಹೆಜ್ಜೆಯನ್ನಿಡೋಣ. ನೋಡಿ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಇವೆಲ್ಲವೂ ತುಂಬುವುದು ನಮ್ಮಲ್ಲಿ ಒಳ್ಳೆಯತನ, ಒಳ್ಳೆಯ ಜವಾಬ್ದಾರಿಗಳು, ಒಳ್ಳೆಯ ಯೋಚನೆಗಳು, ಒಳ್ಳೆಯದನ್ನೇ ಮಾಡುವಂತಹ ಮನಸ್ಸಿದ್ದರೆ ಮಾತ್ರ ಇವುಗಳೆಲ್ಲವೂ ಸಾಧ್ಯ ಆಗುತ್ತದೆ. ಆದ್ದರಿಂದ ನಾವೆಲ್ಲರೂ ಒಳ್ಳೆಯದನ್ನು ಮಾಡುವಂತಹ ವಿಶಾಲ ಹೃದಯಗಳಾಗೋಣ. ಇಂದಿನಿಂದಲೇ ನಾವು ಸತ್ಕಾರ್ಯಗಳಲ್ಲಿ ತೊಡಗೋಣ. ನಮ್ಮ ಆರೋಗ್ಯದ ಜೊತೆಗೆ ಒಳ್ಳೆಯತನದಲ್ಲಿ ವಿಶ್ವಾಸವನ್ನು ಮೂಡಿಸುತ್ತಾ ನಮ್ಮೆಲ್ಲ ಬಂಧು ಮಿತ್ರರೊಡನೆ ಹಾಗೂ ಸ್ನೇಹಿತರೊಡನೆ ಆನಂದದಿಂದ ಇರುವಂತೆ ಮಾಡಿಕೊಳ್ಳೋಣ. ನಮ್ಮೊಂದಿಗೆ ಕಳೆದ ಸಮಯಗಳು ಆ ಎಲ್ಲರಿಗೂ ಸವಿ ನೆನಪುಗಳಾಗಿ ಉಳಿಯಬೇಕು. ಆ ಥರ ನಾವು ನೋಡಿಕೊಳ್ಳೋಣ. ಹಾಗೂ ಇದಷ್ಟೇ ಅಲ್ಲದೆ ಮುಂದಿನ ಜೀವನದ ಗುರಿಗಳನ್ನು ಕೂಡ ನಾವು ತಲುಪಬೇಕಾಗುತ್ತದೆ. ಅದು ಅನಿವಾರ್ಯವೂ ಹೌದು. ಸೊ ಅದಕ್ಕಾಗಿ ಮುಂದಿನ ಒಂದು ಜೀವಿತಾವಧಿಯಲ್ಲಿ ನಮ್ಮ ಒಂದು ಯಾವುದೇ ಗುರಿಯಾಗಿರಲಿ, ಅವುಗಳೆಲ್ಲವನ್ನು ನಾವು ನಿರೂಪಿಸುತ್ತಾ ಅವುಗಳೆಲ್ಲವನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಳ್ಳೋಣ. ಅದರಂತೆ ನಾವು ವೀಕ್ಷಕರಲ್ಲಿ ಹಿರಿಯ ಜೀವಿಗಳಾಗಿದ್ದರೆ ಮುಂದಿನ ಯುವ ಪೀಳಿಗೆಗೆ ಮಾದರಿಗಳಾಗಿ ನಡೆಯುವಂತೆ, ಅವರು ನೊಂದುಕೊಳ್ಳದೆ ಏನು ವರ್ಷ ವರ್ಷ ಯುಗಾದಿ ಬರುತ್ತೆ ಹೋಗುತ್ತೆ ಅನ್ನೋ ಥರ ಬೇಡ. ಈ ವರ್ಷ ಬರುವ ಯುಗಾದಿ ನಿಮ್ಮಿಂದ ನವಚೇತನಗಳಿಗೆ ನೀರೆರೆಯುವಂತಾಗಲಿ. ನಿಮ್ಮ ಅನುಭವಗಳು ಆಧಾರಗಳ ಮೇಲೆ ಆ ಮುಂದಿನ ಯುವ ಪೀಳಿಗೆಗಳು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಾಗಲಿ. ಆ ರೀತಿಯಾಗಿ ಬದುಕಿ ಬಾಳೋಣ. ನಮಗಿಂತಲೂ ಚಿಕ್ಕ ಮಕ್ಕಳಿಗೆ ಆಗಿರಬಹುದು, ನಮಗಿಂತ ಚಿಕ್ಕವರಿಗೆ ಆಗಿರಬಹುದು, ಯುವಕ ಯುವತಿಯರಿಗೆ ಆಗಿರಬಹುದು, ಧೈರ್ಯದ ಊರುಗೋಲಾಗಿರುವಂತೆ ಹಿರಿಯ ಜೀವಿಗಳು ಮುದ ನೀಡುವಂತೆ ತಮ್ಮ ಮಾತುಗಳಲ್ಲಿ ಬುದ್ಧಿ ಹೇಳುತ್ತಾ ಹಾಗೂ ಆ ಬುದ್ಧಿ ಹೇಳಿದ ಮಾತುಗಳಿಂದ ನಮ್ಮ ಮುಂದಿನ ಯುವ ಪೀಳಿಗೆಗಳು ಯಶಸ್ಸನ್ನು ಕಾಣುವಂತಾಗಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. Thank you for watching. Happy Ugadi.